ಬದುಕುವ ರೀತಿಯಲ್ಲಿ ಬದುಕು ಬಯಸುವವರು ಶ್ರೀ ವಿಜಯದಾಸರನ್ನು ಸ್ಮರಿಸಲೇಬೇಕು. ಸುಸ್ವರಂ ನಾಗರಾಜ್ ಆಚಾರ್ಯ. ಗಂಗಾವತಿ. ಜನ್ಮ ಸಾರ್ಥಕತೆಯ ಬದುಕಿಗೆ ಬದುಕುವ ರೀತಿಯಲ್ಲಿ ಬದುಕಬೇಕೆಂದು ಜಗತ್ತಿಗೆ ಸಂದೇಶವನ್ನ ನೀಡಿದವರು ಶ್ರೀ ವಿಜಯದಾಸರು ಎಂದು ಸುಸ್ವರ್ಣ ನಾಗರಾಜ್ ಆಚಾರ್ಯ ಹೇಳಿದರು. ಅವರು ವಿಜಯದಾಸರ 270ನೇ ಆರಾಧನಾ ಸಂದರ್ಭದಲ್ಲಿ ಹರಿದಾಸರ ಲೋಕನೀತಿ ಹಾಗೂ ಭಾಗವತದಲ್ಲಿ ಶ್ರೀ ವಿಜಯದಾಸರ ನಕ್ಷತ್ರ ಮಾಲಿಕ ಪ್ರವಚನ ಕುರಿತು ಮಾತನಾಡಿದರು. ಸುಳಾದಿ ದಾಸರೆಂದು ಹೆಸರಾದ ವಿಜಯದಾಸರು ಪೂರ್ಣ ಅನುಗ್ರಹದಿಂದ ಜನ್ಮ ತಾಳಿದವರು. ಮೋಕ್ಷ ಸಾಧನೆಗೆ ಭಗವಂತನ ನಾಮಸ್ಮರಣೆ ಅವಶ್ಯವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವಿಜಯದಾಸ ಭಕ್ತ ಮಂಡಳಿಯ ಅಧ್ಯಕ್ಷ ಎಚ್.ಕೆ. ಗೋಪಾಲಕೃಷ್ಣ, ಶ್ರೀನಿವಾಸ್ ದಾಸನಾಳ, ತಿರುಮಲ್ರಾವ್, ರಾಮಕೃಷ್ಣ ಸಮಾರಂಭ ಕುರಿತು ಮಾಹಿತಿ ನೀಡಿದರು.